ನನ್ನ ಹೆಸರು ವೆಂಕಟೇಶ್ ಮೂರ್ತಿ ಅಂತ. ನಾನು ಫಸ್ಟು ಒಂದು ಕಂಪ್ನಿಲಿ ಕೆಲಸಕ್ಕೆ ಹೋಗ್ತಿದ್ದೆ. ಅದನ್ನು ಈ ಕೊರೋನಾ ಬಂದಾಗ ನನಗೆ ಅನಿಸಿದ್ದೇನೆಂದರೆ, ಹೆಲ್ತಿಗೋಸ್ಕರ ಒಂದು ಸಣ್ಣ ವೈರಸ್ಸನ್ನು ನಾವು ತಡ್ಕೊಳ್ಳೋಷ್ಟು ಶಕ್ತಿ ನಮಗಿಲ್ಲ ಅಂತ ಅನಿಸಿದಾಗ ನನಗೆ ಅನ್ಸಿದ್ದೇನೆಂದರೆ, ನಾವು ಏನು ತಿಂತಾ ಇದ್ದೀವಿ, ನಾವು ತಿಂತಾ ಇರೋದೇ ವಿಷ. ಸೊ ಅದ್ರ ಬಗ್ಗೆ ಸ್ವಲ್ಪ ಡೀಪಾಗಿ ಹೋದಾಗ ನನಗೆ ಅರ್ಥ ಆಗೋದೇನೆಂದರೆ, 3 kg ಕಡಲೆ ಬೀಜ ಹಾಕಿದ್ರೆ 1 kg ಎಣ್ಣೆ ಬರುತ್ತೆ. ನಮಗೆ ಇವತ್ತು ಹೊರಗಡೆ ಎಣ್ಣೆ ಎಷ್ಟು ಸಿಗ್ತಾ ಇದೆ? ಒಂದು kg ಕಡಲೆ ಬೀಜದ ಬೆಲೆಗೆ 1 ಲೀಟರ್ ಎಣ್ಣೆ ಕೊಡ್ತಾ ಇದ್ದಾರೆ. ಹೆಂಗೆ ಕೊಡ್ತಾ ಇದ್ದಾರೆ ಅಂತ ಯೋಚನೆ ಮಾಡಿದ್ರೆ ಆವಾಗ ಗೊತ್ತಾಯಿತು, ಇದರಿಂದನೇ ಆಲ್ಮೋಸ್ಟ್ 90% ಮನುಷ್ಯನಿಗೆ ಇಮ್ಯುನಿಟಿ ಹೋಗ್ತಾ ಇರೋದು. ಇಮ್ಯುನಿಟಿ ಇಲ್ಲ ಅಂದಮೇಲೆ ಯಾವ ವೈರಸ್ ತಡ್ಕೊಳ್ಳೋ ಶಕ್ತಿನೂ ಇರಲ್ಲ. ಸೊ ಇದಕ್ಕೆ ಏನಾದರೂ ಒಂದು ಮಾಡಬೇಕಲ್ಲ, ಒಂದು ಸೊಲ್ಯೂಷನ್ ಮಾಡಬೇಕಲ್ಲ ಅಂತ ನನಗೆ ಯಾವಾಗ ಅನಿಸ್ತು, ಅವಾಗ ನನಗೆ ಅನಿಸಿದ್ದು, ಈ ನಮ್ಮ ಹೆಲ್ತಿಗೆ ನಮ್ಮ ಕೈಲಿ ಏನು ಕಾಂಟ್ರಿಬ್ಯೂಟ್ ಆಗುತ್ತೆ ಅದನ್ನು ಮಾಡಬೇಕು ಅಂತ ಅನಿಸಿದಾಗ, ಸೊ ಈ ವಿಚಾರ ನನಗೆ ತುಂಬ ಆಳಕ್ಕೋಯ್ತು. ಯಾವುದಪ್ಪ ಅಂದರೆ, ಈ 3 kg ಬೀಜ ಹಾಕಿದ್ರೆ 1 ಲೀಟರ್ ಎಣ್ಣೆ ಬರುತ್ತೆ, ಇದು ಯಾವ ಥರ ಕೊಡ್ತಾರೆ ಅಂತ ನಾನು ಸ್ವಲ್ಪ ಡೀಪಾಗಿ ಹೋದ್ಮೇಲೆ ಆಮೇಲೆ ನಾನು ಅಂದ್ಕೊಂಡಿದ್ದು ಮಾಡಬೇಕು, ಮುಂದೆ ಏನಾದರೂ ಕೊಡಬೇಕು ಸಮಾಜಕ್ಕೆ ಅಂತೇಳಿ ಅವಾಗ ಶುರು ಮಾಡಿದೆ. ಸರಿ, ಶುರು ಮಾಡಿದೆ. ಸರಿ, ಇದನ್ನು ತೊಗೊಂಡೋಗಿ ನಾವೆಲ್ಲ ಮೇನ್ ರೋಡ್ಗೆ ಇಟ್ಕೊಂಡು ಏನೋ ಮಾಡಿ 350-400 ರೂಪಾಯಿ ಲೀಟ್ರ್ ಕೊಟ್ಟರೆ ನಮ್ಮ ಜನಕ್ಕೆ ಅದು ಕಷ್ಟ ಆಗುತ್ತೆ. ಸೊ ನಮ್ಮದೇ ಜಾಗದಲ್ಲಿ, ಸ್ವಂತ ಜಾಗದಲ್ಲಿ ಮಾಡಿ ನಾನೇ ಶ್ರಮಪಟ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೊಡೋಣ ಅಂತೇಳಿ ಇದನ್ನು ಶುರು ಮಾಡಿದ್ದೀನಿ. ನೋಡಿ, ಇದೇ ಅದು ಗಾಣ. ಇದು ಯಾವ ಥರ ಅಂದರೆ, ನಮ್ಮ ಹಳೆ ಕಾಲದಲ್ಲಿ ಇತ್ತಲ್ಲ ಎತ್ತಿನ ಗಾಣ, ಸೇಮ್ ಅದೇ ಟೈಪೇ ಅದು. ಆವಾಗ ಎತ್ತಿನಲ್ಲಿ ಓಡೋದು, ಇದು ಮಷೀನಲ್ಲಿ ಓಡುತ್ತೆ. ಇದು ಅಷ್ಟೇ, ಒಳಗಡೆ ಕಲ್ಲು, ಮೇಲೆ ವುಡ್ಡು. ಸೊ ಇದು ಯಾವ ಥರ ಅಂದರೆ, ಅವಾಗಿನ ಗಾಣಗಳು ಸೇಮ್ ಹಿಂಗೆ ಇದ್ದಿದ್ದು ಇರುತ್ತೆ. ಆ ಗಾಣಗಳಲ್ಲಿ ಅಷ್ಟು ಪ್ಯೂರಿಟಿ, ಅಷ್ಟು ಕ್ವಾಲಿಟಿ ಬರಲ್ಲ, ನ್ಯೂಟ್ರಿಷನ್ಸ್ ಎಲ್ಲ ಹಾಳಾಗೋಗುತ್ತೆ. ಬಟ್ ಇದರಲ್ಲಿ ಹಂಗಿರಲ್ಲ, ಸ್ಪೀಡು ಕಮ್ಮಿ ತಿರುಗುತ್ತೆ, ಎಣ್ಣೆನೂ ಅಷ್ಟೇ ಕ್ವಾಲಿಟಿ ಇರುತ್ತೆ. ಆ ಒಂದು ಉದ್ದೇಶ ಇಟ್ಕೊಂಡು ನಾನು ಮಾಡಿದೆ. ಅವತ್ತು ಇದನ್ನು ಶುರು ಮಾಡಿ ಇಲ್ಲಿಗೆ ಸರಿ ಸುಮಾರು 4 ವರ್ಷ ಆಯಿತು. ಅಲ್ಲಿಂದ ಶುರುವಾಗಿ ನಮ್ಮ ಜರ್ನಿ ಇಲ್ಲಿಗೆ ಬಂದು ನಿಂತಿದೆ. ಇವತ್ತು ನಮ್ಮಲ್ಲಿ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಹುಚ್ಚೆಣ್ಣೆ, ಸಾಸಿವೆ ಎಣ್ಣೆ, ಬಾದಾಮಿ ಎಣ್ಣೆ, ಸೊ ಎಲ್ಲ ಥರ ಎಣ್ಣೆಗಳನ್ನು ನಾನು ಅದನ್ನು ಆ ಮೆಟಲ್ ಗಾಣ ಹಾಕ್ಬೇಕು ಅಂತ ಪ್ಲಾನ್ ಮಾಡಿದ್ದು ಫಸ್ಟ್. ಆಮೇಲೆ ನೋಡಿದ್ರೆ ಆ ಮೆಟಲ್ ಗಾಣ ಅದು ಓಡೋ ಸ್ಪೀಡಿಗೆ ನಮ್ಗೆ ಒಳ್ಳೇದು, ಫಸ್ಟ್ ಕಸ್ಟಮರ್ಗೆ ಏನಂತ ಕ್ವಾಲಿಟಿ ಸಿಗಲ್ಲ. ಏನು ಸಿಗಲ್ಲ ಅಂದರೆ, ಅದರಲ್ಲಿ 10 HP motor ಇರುತ್ತೆ, ಫುಲ್ ಸ್ಪೀಡಾಗಿ ಓಡುತ್ತೆ, ಎಣ್ಣೆನೂ ಬಿಸಿ ಆಗುತ್ತೆ. ಯಾವುದೇ ಐಟಮ್ ಆಗಲಿ ಪ್ರೊಸೆಸಲ್ಲಿ ಹೀಟ್ ಆಯಿತು ಅಂದರೆ, ಅದ್ರಲ್ಲಿ ಅಂದರೆ ಎಣ್ಣೆ ಹೀಟ್ ಆಗುತ್ತೆ. ಯಾವಾಗ ಪ್ರೊಸೆಸಲ್ಲಿ ಎಣ್ಣೆ ಹೀಟ್ ಆದಮೇಲೆ ಅದ್ರ ನ್ಯೂಟ್ರಿಷನ್ಸ್ ಎಲ್ಲ ಹೋಗುತ್ತೆ ಅಂತ ಗೊತ್ತಾಯಿತು. ಸೊ ಪರವಾಗಿಲ್ಲ, ನನಗೆ ಲಾಭ ಕಡಿಮೆ ಇದ್ರೂ ಪರವಾಗಿಲ್ಲ, ನಾನು ಈ ಪ್ರಾಡಕ್ಟ್ ಯಾರು ಕೊಡ್ತೀನಲ್ಲ ಅವ್ರಿಗೆ ಯೂಸ್ಫುಲ್ ಆಗಬೇಕು ಅನ್ನೋ ಉದ್ದೇಶದಿಂದ ನಾನು ಫಸ್ಟ್ ಒಂದು ಹಾಕಿದ್ದೆ, ನಂತರ ಎರಡು ಹಾಕೊಂಡೆ. ಯಾವುದೇ ಹಾಕಿದ್ರು ನನ್ನ ಸೇಮ್ ಅದೇ ಮರದ ಗಾಣ. ಅವಾಗ ಎತ್ತಿನಲ್ಲಿ ಓಡೋದು, ಈಗ ಅಷ್ಟೆಲ್ಲ ಸ್ಪೇಸಿಯಸ್ ಇಲ್ಲ. ಅಷ್ಟೆಲ್ಲ ಮಾಡೋಕೆ ಹೋದ್ರೂ ಅದು ಮಿನಿಮಮ್ 400ರಿಂದ 450 ರೂಪಾಯಿ ಪರ್ ಲೀಟರ್ ಕೊಡಬೇಕು ಯಾವುದು ಎತ್ತಿನ ಗಾಣ ಮಾಡಿದ್ರೆ. ಇದು ಸೇಮ್ ವೇ, ಏನೂ ಡಿಫ್ರೆನ್ಸ್ ಇಲ್ಲ ಇದಕ್ಕೂ ಅದಕ್ಕೂ. ನನಗೆ ಅನಿಸ್ತು, ನಾನು ಮಾಡಿದೆ. ಇದನ್ನು ಮಾಡಿ ಶುರು ಮಾಡಿ 4 ವರ್ಷ ಕಳೆಯಿತು. 4 ವರ್ಷದಿಂದ ಒಂದು ಅಂತರಾಳದಿಂದ ಹೇಳ್ಬೇಕು ಅಂದರೆ, ಇದು ನಾನು ಯಾವತ್ತೂ ಬಿಸ್ನೆಸ್ ಅಂತ ತೊಗೊಂಡಿಲ್ಲ, ಇದು ನಾನು ಸೇವೆ ಅಂತ ತೊಗೊಂಡಿದ್ದೀನಿ. ಆ ಸೇವೆ ಸರ್ವಿಸ್ ಮೈಂಡ್ ಸೆಟ್ಟಲ್ಲಿ ನಾನು ಇದುವರೆಗೂ ಇದು ನಡ್ಸ್ಕೊಂಡು ಬರ್ತಾ ಇದ್ದೀನಿ. ಇನ್ನು ಎಷ್ಟೇ ವರ್ಷ ಕಳೆದ್ರು ನಮ್ಮ ಹತ್ರ ಇದೇ ಕ್ವಾಲಿಟಿ, ಇದೇ ಸರ್ವಿಸು ಎಲ್ಲ ಇರುತ್ತೆ ನಮ್ಮದು. ಇಲ್ಲಿಂದ 5 kilometre surrounding free home delivery ಕೊಡ್ತೀನಿ. ಇಲ್ಲಿಂದ ಹೊರಗಡೆ ಹೋಗಿ ಕಳಿಸ್ಬೇಕು ಅಂದರೆ ಇವಾಗ ಪೋರ್ಟ್ರ್ ಇದೆ, ಡೆನ್ಸ್ ಇದೆ, ಸೊ ಯಾವುದೇ ಥರ ಇದೆಯೋ ಅದನ್ನು ಯೂಸ್ ಮಾಡಿಕೊಂಡು ಎಲ್ಲ ಕಡೆ ಡೆಲಿವರಿ ಕೊಡ್ತೀನಿ. ನಾವು ಯೂಸ್ ಮಾಡೋ ಬೀಜ ಆಗಲಿ, ನಾವು ಯೂಸ್ ಮಾಡೋ ಮಷಿನ್ಸ್ ಆಗಲಿ, ನಾವು ಎಣ್ಣೆ ಮಾಡೋ ಮೆಥಡ್ ಆಗಲಿ, ಸ್ಟೋರೇಜ್ ಮಾಡಿರೋ ರೀತಿ ಆಗಲಿ, ಯಾವುದನ್ನು ನಾವು ಜಾಸ್ತಿ ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ. ಯಾವುದನ್ನು ಹೆಂಗೆ ಯಾವ್ಯಾವ ಥರ ಮಾಡಬೇಕು ಅಂತ ತಿಳ್ಕೊಂಡಿದ್ದೀನಿ, ಅದನ್ನು ಅದ್ರ ಪ್ರಕಾರ ಮಾಡ್ತಿರ್ತೀನಿ. Thank you so much. ಇದು ಕಡಲೆಕಾಯಿ ಎಣ್ಣೆ. ಕಡಲೆಕಾಯಿ ಎಣ್ಣೆ ನಾವು ಪ್ಲಾಸ್ಟಿಕ್ ಎಲ್ಲ ಜಾಸ್ತಿ ಯೂಸ್ ಮಾಡಬಾರ್ದು, ಬಟ್ ಏನು ಮಾಡೋಕ್ಕಾಗಲ್ಲ. ಟ್ರಾನ್ಸ್ಪೋರ್ಟೇಷನ್ಗೆ ಈಗ ತಗೊಂಡು ಹೋಗ್ಬೇಕು ಅಂದರೆ ಎಲ್ಲಕ್ಕೂ ನಾವು ಗ್ಲಾಸ್ ಬಾಟಲ್ ಕೊಡೋಕ್ಕಾಗಲ್ಲ, ಬಿದ್ದರೆ ಹೊಡೆದೋಗುತ್ತೆ. ನಾವು ಒಂದೇ ಒಂದು ಕಾರಣಕ್ಕೋಸ್ಕರ ಪ್ಲಾಸ್ಟಿಕ್ ಯೂಸ್ ಮಾಡ್ತಾ ಇರೋದು. ಸ್ಟೋರೇಜ್ ಎಲ್ಲ ಸ್ಟೀಲಲ್ಲೇ ಇರುತ್ತೆ. ಇದನ್ನು ಹಾಕಿ ಮಿನಿಮಮ್ 2 ಡೇಸಲ್ಲಿ ಡಿಸ್ಟ್ರಿಬ್ಯೂಷನ್ ಆಗ್ಬಿಡುತ್ತೆ. ಇದು ಕಡಲೆಕಾಯಿ ಎಣ್ಣೆ, ಇದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ನೋಡಿ ಎಷ್ಟು ಪ್ಯೂರ್ ಆಗಿದೆ. ಈಗ ಕೋಲ್ಡ್ ಸೀಸನ್ ಇರೋದ್ರಿಂದ ಫುಲ್ ಗಟ್ಟಿಯಾಗಿದೆ. ಸೊ ಏನಿದ್ರು ಇಷ್ಟು ಪ್ಯೂರಿಟಿ ಆಗಿರುತ್ತೆ.
Then ಇದು ಬಾದಾಮಿ ಎಣ್ಣೆ, ಇದು ನಾವೇ ಮಾಡೋದು. ಇದನ್ನು ಮಕ್ಕಳಿಗೆ ಬಾಡಿ ಮಾಲಿಷ್ಗೆ ಈ ಜಾನ್ಸನ್ ಬೇಬಿ ಆಯಿಲು ಅವು ಇವು ಅಂತ ಸಿಗುತ್ತಲ್ಲ, ಆ ಕೆಮಿಕಲ್ ಬಿಟ್ಟು ಇದನ್ನ ಯೂಸ್ ಮಾಡ್ತಾರೆ. ಈಗ ಮಕ್ಕಳಿಗೆ ಬಾಡಿ ಮಾಲಿಷ್ಗೆ ಮುಖಕ್ಕೆ ಹಚ್ಕೋತಾರೆ, ತಲೆಗೆ ಹಚ್ಕೋತಾರೆ, ಕೆಲವರು ಅಡುಗೆಗೂ ಯೂಸ್ ಮಾಡ್ತಾರೆ. ಸೊ ಇದು ರೇಟ್ ಜಾಸ್ತಿ ಇರೋದ್ರಿಂದ 100 ml ಮಾಡಿದ್ದೀನಿ. ಇದು ಹರಳೆಣ್ಣೆ, ಇದು ತಲೆಗೆ ಹಾಕ್ತೀವಲ್ಲ, ಇದು ಆ್ಯಕ್ಚುಲಿ ನಾನು ಮಾಡಲ್ಲ, ನಾನು ನಮಗೆ ಗೊತ್ತಿರೋ ಕಡೆಯಿಂದ ಆರ್ಡರ್ ಕೊಟ್ಟು ಪ್ರತಿ ಸಲ ತರಿಸ್ಕೊತೀನಿ. ಬೇಯಿಸಿರೋ ಹರಳೆಣ್ಣೆ ರೆಡಿ ಇರುತ್ತೆ. Then ಇದು ಸಾಸಿವೆ ಎಣ್ಣೆ, ಸಾಸಿವೆ, ಎಳ್ಳು, ಹುಚ್ಚೆಳ್ಳು, ಬಾದಾಮಿ ಎಲ್ಲ ಇಲ್ಲೇ ಇದೆ. ಇಷ್ಟು ಪ್ರಾಡಕ್ಟ್ ನಮ್ಮ ಹತ್ರ ಸಿಗುತ್ತೆ. ಈ ಸಿಗೋಷ್ಟು ಪ್ರಾಡಕ್ಟನ್ನು ದೀಪದ ಎಣ್ಣೆ, ಹರಳೆಣ್ಣೆ ಬಿಟ್ಟು ಮಿಕ್ಕದೆಲ್ಲ ನಾವೇ ಓನೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಹೌದು ವೀಕ್ಷಕರೇ, ನಾವಿವತ್ತು ಇರೋದು Gangondanahalli village, Dasanapura hobli, Bengaluru North ಅಲ್ಲಿ ಲೊಕೇಟ್ ಆಗಿರುವಂತಹ ಅಭಯಂ ಗಾಣದ ಎಣ್ಣೆ ಅಂತಲೇ ಹೆಸರುವಾಸಿಯಾಗಿರುವಂತಹ ಅಂಗಡಿಗೆ ಭೇಟಿಯನ್ನ ನೀಡಿರುವಂತದ್ದು. ನಾವಿಲ್ಲಿ ಬಂದದ್ದು ಬಹಳನೇ ಖುಷಿ ಆಯಿತು. ಯಾಕೆ ಅಂತಂದ್ರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಅವರು ಮೇಂಟೈನ್ ಮಾಡಿರುವಂತಹ ಹೈಜಿನಿಕ್ ಆಗಿರ್ಬೋದು, ನೀಟ್ನೆಸ್ ಆಗಿರ್ಬೋದು, ತುಂಬಾ ಶುದ್ಧವಾಗಿ ಎಣ್ಣೆಯನ್ನ ತಯಾರು ಮಾಡಿ ಯಾವುದೇ ರೀತಿಯ ಕಲಬೆರಕೆ ಇಲ್ದಿರ ಇದನ್ನೇ ತಮ್ಮ ಉದ್ಯಮ ಅಂತಲೂ ಹಾಗೆ ಇದು ಒಂದು ರೀತಿಯ ಸಮಾಜ ಸೇವೆ ಅಂತಲೂ ತಮ್ಮ ಪೂರ್ತಿಯ ದಿನಚರಿಯ ದಿನವನ್ನ ಈ ಒಂದು ಕೆಲಸದಲ್ಲೇ ಮುಡಿಪಾಗಿಟ್ಕೊಂಡು ಜನರು ಒಂದ್ ರೀತಿ ಸೇವೆ ಮಾಡ್ದಂಗೂ ಆಗತ್ತೆ, ಜನರಿಗೆ ಈ ಒಂದು ಉತ್ತಮವಾದಂತ ಎಣ್ಣೆಯನ್ನ ಪ್ರೊವೈಡ್ ಮಾಡ್ದಂಗೂ ಆಗತ್ತೆ ಅಂತೇಳಿ ತುಂಬಾ ಹೈಜಿನಿಕ್ ಆಗಿ ಸುಮಾರು 4 ವರ್ಷದಿಂದ ಈ ಒಂದು ಕೆಲಸವನ್ನ ಮಾಡ್ಕೊಂತಾ ಬರ್ತಾ ಇದ್ದಾರೆ.
ಎಣ್ಣೆ ಆದಮೇಲೆ ಉಳಿಯುವಂಥದ್ದು ಹಿಂಡಿ, ಕಡಲೆಕಾಯಿ ಹಿಂಡಿ. ಎಣ್ಣೆ ಎಷ್ಟು ಪ್ಯೂರ್ ಆಗಿರುತ್ತೆ, ಹಿಂಡಿನೂ ಅಷ್ಟೇ ಪ್ಯೂರ್ ಆಗಿರುತ್ತೆ. ಇದರಲ್ಲಿ ಇನ್ನೂ ಒಂದು 3-4% ಆಯಿಲ್ ಇರುತ್ತೆ. ಸೊ ಈ ಹಿಂಡಿ ಯೂಸ್ ಮಾಡಿದ್ರೆ ಈಗ ಯಾರೇ ಹಸುಗಳು ಸಾಕಿದ್ರೆ ಮತ್ತು ಗೋಶಾಲೆ ಕೊಡುವಂಥವ್ರು ಈ ಥರ ಹಿಂಡಿ ಕೊಟ್ಟರೆ ಹಸುಗಳು ಚೆನ್ನಾಗಿರ್ತವೆ, ಹಾಲು ದುಪ್ಪಟ್ಟಾಗುತ್ತೆ ಇರುತ್ತೆ. ಯಾರನ್ನ ಇದ್ದರೆ ಬಂದು ತೊಗೋಬೋದು. ನೋಡಿ, ಇದು ಎಳ್ಳೆಣ್ಣೆ, ಕಪ್ಪೆಳ್ಳು ಬರುತ್ತಲ್ಲ, ಅದ್ರಲ್ಲಿ ಮಾಡಿರೋಂಥದ್ದು. ಫಿಲ್ಟ್ರೇಷನ್ಗೆ ಅಂತ ಬಿಟ್ಟಿದ್ದೀನಿ. ತೆಗೆದು ಎಣ್ಣೆ ಮಾಡಿ 3 ದಿನ ಆಗಿದೆ ಅಷ್ಟೇ. ಇದು ಪುಡಿ ಬೆಲ್ಲ. ಸೊ ಮಂಡ್ಯದಿಂದನೇ ತರಿಸ್ತೀವಿ, ಡೈರೆಕ್ಟ್ ಆಲೆ ಮನೆಯಿಂದನೇ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ಆರ್ಗ್ಯಾನಿಕ್ ಅಂತ ಹೇಳೋದ್ಕಿಂತ ಕೆಮಿಕಲ್ ಲೆಸ್ಸು. ಇದು ಕೊಬ್ಬರಿ ಎಣ್ಣೆ. ನಾನು ಹೇಳಿದ್ನಲ್ಲ, ಕೋಲ್ಡ್ ಈ ಥರ ಆಗಿದೆ ನೋಡಿ. ಇದು ಕೊಬ್ಬರಿ ಎಣ್ಣೆನೇ. ಇದು ಪ್ರೊಡಕ್ಷನ್ ಆಗಿ 2 ದಿನ ಆಗಿದೆ, ಇನ್ನು ಫಿಲ್ಟರ್ ಆಗಬೇಕಿದು. ಇದು ಕಡಲೆಕಾಯಿ ಎಣ್ಣೆ. ಈಗೇನು ರನ್ನಿಂಗ್ ಇದೆಯಲ್ಲ ಸೇಮ್ ಇದನ್ನೇ ನಾವು ಫಿಲ್ಟ್ರೇಷನ್ ಬಿಟ್ಟು ಅದಕ್ಕೆ ಸರ್ಟನ್ ಟೈಮ್ ಇರುತ್ತೆ, ಅದಾದಮೇಲೆ ಪ್ಯಾಕ್ ಮಾಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ತುಂಬಾ ಶುದ್ಧವಾದಂತಹ ಗಾಣದ ಎಣ್ಣೆಯನ್ನ ಇಲ್ಲೇ ತಯಾರು ಮಾಡ್ತಾರೆ. ಹಾಗೆ ತಯಾರು ಮಾಡುವ ರೀತಿಯನ್ನು ಕೂಡ ನಮಗೆ ತಿಳಿಸ್ಕೊಟ್ರು. ಸೊ ನಿಮಗೆ ಯಾರಿಗಾದ್ರೂ ಈ ಒಂದು ಶುದ್ಧವಾದ ಗಾಣದ ಎಣ್ಣೆ ಬೇಕು ಅಂದ್ರೆ ಗೊತ್ತಲ್ವಾ, ಆರೋಗ್ಯವೇ ಭಾಗ್ಯ. ಸೊ ಈ ಒಂದು ದೃಷ್ಟಿಯಿಂದ ಇವರು ಇದನ್ನ ಶುರು ಮಾಡಿರುವಂತದ್ದು. ನಿಮ್ಗೆ ಏನಾದ್ರೂ ಈ ಒಂದು ಶುದ್ಧವಾದ ಗಾಣದ ಎಣ್ಣೆ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕರೆ ಮಾಡಿ ನೀವು ಎಣ್ಣೆಯನ್ನ ತರಿಸ್ಕೋಬಹುದು. ನೀವೇನಾದ್ರೂ ಸ್ವಂತವಾಗಿ ವ್ಯಾಪಾರವನ್ನು ಸಹ ಶುರು ಮಾಡಿದಿರಿ ಅಂದ್ರೆ ನಿಮ್ಗೆ ಹೋಲ್ಸೇಲ್ ದರದಲ್ಲಿ ಇವರು ಎಣ್ಣೆಯನ್ನ ಪ್ರೊವೈಡ್ ಮಾಡುವಂತದ್ದು ಸ್ನೇಹಿತರೆ. ಮತ್ತೆ ಇನ್ಯಾಕ್ ತಡ, ಈಗಲೇ ಕಾಲ್ ಮಾಡಿ ನೀವು ಕೂಡ ಈ ಆಯಿಲ್ನ ತರಿಸ್ಕೊಳ್ಳಿ, ಒಂದ್ಸರಿ ಪ್ರಯೋಗವನ್ನ ಮಾಡಿ ನೋಡಿ. ಯಾಕಂದ್ರೆ ಆರೋಗ್ಯವೇ ಭಾಗ್ಯ ಅಲ್ಲವೇ? ಆರೋಗ್ಯ ಒಂದಿದ್ರೆ ನಾವೇನ್ ಬೇಕಾದ್ರೂ ಸಾಧಿಸಬಹುದಲ್ವಾ? ಮಾಹಿತಿ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.